ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದ್ರೆ ವಿಡಿಯೋದ ಟೈಟಲ್ ನಲ್ಲಿ ಅಂದ್ರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನ್ ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹೌದು ಸರಲಾಡಲ್ ಎರಡ್ ಸಾವಿರದ ಹತ್ತೈತ್ ರೀ ಗಡಿ ಓನರ್ ಐದನೇ ಓನರ್ ರೀ ಡಾಕ್ಯುಮೆಂಟ್ಸ್ ಎಲ್ಲ ಗಾಡಿ ರನ್ನಿಂಗ್ ಒಂದು ಎಂಬತ್ತು ಎಂಬತ್ತಾಗಿತ್ತು ರೀ ಇದು ಒಂದು ನಾಲ್ವತ್ತು ರೀ ಒಂದು ಇರುವತ್ತು ಇದೀವಿ ಒಂದು ನಾಲ್ವತ್ತಾಗಿತ್ತು ರೀ ಟೈರ್ ಕಂಡೀಷನ್ ಟೈರ್ ಏಟಿ ಪರ್ಸೆಂಟ್ ಅದ ರೀ ಎರಡು ಸಾವಿರದ ಎಷ್ಟು ರೀ ಮಾಡಲು ಎರಡು ಸಾವಿರದ ಹತ್ತು ರೀ ಎರಡು ಸಾವಿರದ ಹತ್ತು ಮಾಡಲು ಹ್ಞೂ ರೀ ಫೀಚರ್ಸ್ ಏನು ಬರ್ತೀನ ಗಾಡಿ ಇದು ಇದು ನಾರ್ಮಲ್ ಸ್ಟೇರಿಂಗ್ ಬರ್ತದೆ ರೀ ಹಾಂ ಬಿಗೇ ಇಂಜಿನ್ ರೀ ಇಂಜಿನ್ ಸಿಸ್ಟಮ್ ಐತೆ ರೀ ಹ್ಞೂ ಐತೆ ಸಿಸ್ಟಮ್ ಐತೆ ಹ್ಞೂ ರೀ ಸೀಟಿಂಗ್ ಎಷ್ಟು ಗಾಡಿ ಹಲೋ ರೀ ಸೀಟಿಂಗ್ ಎಷ್ಟು ಗಾಡಿ ಟ್ಯಾನ್ ಸೀಟಿಂಗ್ ರೀ ಟೆನ್ ಸೀಟರ್ ಏನಿಲ್ಲ ರೀ ಏನಿಲ್ಲ ಏನ್ರಿ ಹಾಕಿ ನೋಡ್ರಿ ಗಡಿ ಇದು ಬೆಳಗಾವಿ ಜಿಲ್ಲಾ ರಾಮದೂರ್ ತಾಲೂಕ್ ಕಟ್ಕೋರಿ ಎಷ್ಟ್ ಹೇಳ್ತೀರಾ ಗಾಡಿಗೆ ರೇಟ್ ಇದು ಎರಡ್ ಲಕ್ಷ ಹೇಳ್ತನ್ರಿ ಎರಡ್ ಲಕ್ಷ ರೀ ಫೈನಲ್ ಎಷ್ಟು ಮಾಡ್ತೀರ ಇದು ಗಾಡಿ ಒಂದ್ ಹತ್ತು ಕಡಿಮೆ ಮಾಡ್ತೇನ್ ರೀ ಸಾವಿರ ಬಿಡ್ತೀರಾ ಒಂದು ತೊಂಬತ್ತಾಕತ್ತೀ ಒಂದು ತೊಂಬತ್ತು ಹ್ಞೂ ರೀ ಎರಡ್ ಸಾವಿರದ ಹತ್ತರ ಮಾಡ್ಲೂ ಓಣರ್ ಎಷ್ಟ್ರಿ ನಾಲ್ಕನೇ ಐದೇ ಓಣರ್ ಐದನೇ ಓಣರ್ ಹೌನ್ರಿ ಡಾಕ್ಯುಮೆಂಟ್ಸ್ ಎಲ್ಲ ರನಿಂಗ್ ರನಿಂಗ್ ಗಾಡಿ ಕಂಡೀಶನ್ ಕಂಡೀಷನ್ ಐತ್ರಿ ಟೆನ್ ಸೀಟರ್ ಫೀಚರ್ಸ್ ಏನ್ ಏನಿಲ್ಲ ನಾರ್ಮಲ್ ಹಾ ನಾರ್ಮಲ್ ಬಟ್ ಇಂಜಿನ್ ಐತ್ರಿ ಇಂಜಿನ್ ಮೈಲೇಜ್ ಎಷ್ಟು ಕೊಡ್ತೇನ್ರಿ ನೋಡ್ರಿ ಹದಿನಾಲ್ಕದ್ ಕೊಡ್ತೇವೆ ಹ್ಞೂ ರೀ ಕ್ಯಾಪ್ ಬಂಪರ್ ಬಂಪರ್ ಐತ್ರಿ ವೈಟ್ ಬೋರ್ಡ್ ಅಲ್ಲ ವೈಟ್ ಒಂದು ಫೈನಲ್ ಓಕೆ ನಮ್ ಕಡೆಯಿಂದ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ಗಡಿ ಕುಡಿಯೋ ಹಾ ಥ್ಯಾಂಕ್ ಯು